ಏನಯ್ಯ ಸಂಗೀತಲಾರ್ ಸುಲಮಣಿ, ಒಂದು ಏಳಲ್ಲಿ ಮಾತಾಡ್ಸಿದ್ರೆ ಮಾತಿಲ್ಲ, ಮಾತಿನ ಪರ್ಸಂಗಿಲ್ಲ. ಇವರು ದಾರಾರು ದಾರಿಲ್ಲ, ನೀವೇ ಬಿರ್ದಳಾಗಿ ಮಾತಾಡ್ಸ್ರಿ ಬುದ್ಧಿ.
ಅವರು ದೊಡ್ಡ ಮಹಾರಾಜರು ಕೇಳ್ತಾರೆ, ಇನ್ನೊಂದು ಬಿಡದಳಕ್ಕೆ ಮಾತಾಡ್ರಿ ಸಾರಥಿ.
ಅಲಲಲಲ, ಅರ್ರ ಕಟ್ಟ ಮರ್ರ ಕಟ್ಟ ಶಿವನ ಕಟ್ಟ ಸಿದ್ದನ ಕಟ್ಟ ಒಡೆದ ಕೊಟ್ಟ ಒಂದು ಹೆಡಗುಡಿ ಕಟ್ಟು. ತಾವುದಾರ ಪುಂಡ ಹಿಂಡ ವೈರಿಗಳ ಗಂಡ.
ಎಲೈಲಲ್ಲಾಟದೊಳಕರಗಳಂ ಧರಿಸಿ ಪಟುತ್ತರಗೈದು ನಿಶ್ಚಲ ಯುಕ್ತಿಯಂ ದಾಟಿ ತುಟಿಗೆ ತುಟಿ ಒಂದದೆ ಮೃದು ನುಡಿಗಳಿಂದ ಬಂದವರಿಗೆ ದಾರಿಯೆಂದು ಕೇಳುವ ನೀನು ದಾರು ಸೇವಕ ದ್ವಾರಪಾಲಿಕ.
ವಾವ ಶಹಬ್ಬಾಸ್. ಹಾ ಹಾ ಹೇ ದೇವ, ನಮಗೆ ಸುಂದರ ಸಾರಥಿ ಸಾರಥಿ ಅನ್ನೋರು ತಾವುದಾರ ದೇವ ದೇಯಪ್ಪರ ಭಾವ ರಾಜೇಂದ್ರ ಭೂಪತಿ.
ಎಲೈ ಸಾರಥಿ, ನಾನು ದಾರಂದರೆ ಈ ಪದ್ಮಭುವನ ಬ್ರಹ್ಮಾಂಡ ಮಧ್ಯದೊಳ ಪರಿಚಯಿಸುವ ಶ್ರೀಖಾಂಡವನ ಮಂಡಲದಲ್ಲಿ ಸೂರ್ಯಪ್ರಕಾಶದಿಂದಲೂ ಅನಂತ ವೈಭವಗಳಿಂದಲೂ ಶೋಭಿಸುವ ಅಯೋಧ್ಯ ಪಟ್ಟಣ ಇರುವಂತ ಮಹಾಧನವಾದ ಅಯೋಧ್ಯ ನಗರಕ್ಕೆ ಪರಿಪಾಲಿಸುವಂತ ಕರತುರ್ಗ ಎಲೈ ಸಾರಥಿ, ರಥ ಪಲ್ಲಕ್ಕಿ ಪದಾದಿಗಳಿಂದಲೂ ಅನಂತ ವೈಭವಗಳಿಂದಲೂ ಶೋಭಿಸುವಂತ ದಶರಥ ರಾಜನ ಪತ್ನಿ ಪಟ್ಟದ ರಾಣಿ ಚತುರ್ವೇದ ಪಾರಾಯಣಿ ಮಾತಾಯಿ ಕೌಶಲ್ಯಾದೇವಿಯ ಗರ್ಭದಲ್ಲಿ ಸಂಭೂತನಾದ ಶ್ರೀಮದ್ ರಾಜಾದಿರಾಜ ಶ್ರೀರಾಮಚಂದ್ರನೆಂದು ಜೈಬೇರಿ ಹೊಡೆಯುವಂತವನಾಗಲೇ ಸಾರಥಿ ದಿವ್ಯ ಭಾರತಿ.
ಹಾ ಶಹಬ್ಬಾಸ್. ವಾವ ಶಹಬ್ಬಾಸ್. ವಾವ ಶಹಬ್ಬಾಸ್. ರಾಜೇಂದ್ರ ಭೂಪತಿ. ವಾವ ಶಹಬ್ಬಾಸ್. ವಾವ ಶಹಬ್ಬಾಸ್. ಹೇಗೋ ವಾವ ರಾಮಚಂದ್ರ ದೇವರಾದರೆ ಬಹಳ ಸಜವಾಯಿತು, ಕುಳಿತಂತ ಮಂದಿಗೆ ಅತ್ಯಾನಂದ ಆಯಿತು. ತಮ್ಮ ರಾಜ್ಯ ಮಂದಿರ ಬಿಟ್ಟು ಕುಳಿತಿದ್ದರ ಸಭಾ ಮಂದಿರಕ್ಕೆ ಬಂದ ತಾತ್ಪರ್ಯ ಏನ್ರಿ ಬುದ್ಧಿ?
ಭಲೈ ಎಲೈ ಸಾರಥಿ,
ರಾಜೇಂದ್ರ ಭೂಪತಿ.
ನಮ್ಮ ಇರುವ ಮೇಲ ಮಂದಿರವನ್ನು ಬಿಟ್ಟು ಕುಳಿತಿರುವ ಸಭಾಮಂದಿರಕ್ಕೆ ಬಂದ ಕಾರಣವೇನೆಂದರೆ ಮಾತೆಯಾದ ಕೈಕಾದೇವಿಯ ವಚನ ಪ್ರಕಾರ ವನವಾಸಕ್ಕೆ ಹೋಗುವ ಕಾರಣ ಬರುಣವಾಯಿತು ದೂತ ಕೇಳೆನ್ನ ಮಾತ.
ವಾವ ಶಹಬ್ಬಾಸ್. ಹಾ ಅಲ್ಲೇ
ತಾವು ಬಂದರು ಸ್ವಾಮಿ ಹೋ ಹೋದಿ ಚಾಡ್ತೇವೆ.
ಶಬ್ಬಾಷ್ ಶಬ್ಬಾಷ್.
ಶಬ್ಬ
ಶಬ್ಬ ಸಂಗೀತಗಾರ ಶಿರೋಮಣಿ, ಇವರು ಇವರು ದಾರರೋ ದಾರವಿಲ್ಲ, ಒಂದೆಳಕ್ಕೆ ಮಾತಾಡ್ತಾರೆ ಮಾತಿನ ಪ್ರಸಂಗವಿಲ್ಲ.
ಆ ಹೇಗ
ಇವರಿಗೆ ಏನಂತ ವಿಚಾರ ಮಾಡ್ಬೇಕಲ್ಲೇ ಭಾಗ್ಯವತ.
ಅವರಾದರೂ ಮಹಾ ದೊಡ್ಡ ರಾಜರಂತೆ ಕಾಣಬಹುದು.
ಹೇಗಪ್ಪ?
ಏನೋ ಬಿರುದಳಾಗಿ ಮಾತಾಡಿಸ್ರಿ ಬುದ್ಧಿ.
ಹೋ ಹೋ, ಅಂಬುದಕ್ಕೆ ಅಳತವಿಲ್ಲ, ಗಂಭೀರಕ್ಕೆ ಗಳತವಿಲ್ಲ, ಸಂಗ್ರಾಮಕ್ಕೆ ಸರಿಯಿಲ್ಲ. ಈ ಜಂಬು ದೀಪಿನೊಳಗೆ ನಿಮ್ಮಂತ ರಾಜರು ನಾ ಎಂದೆಂದೂ ಕಾಣಲಿಲ್ಲ.
ವಾವ.
ಬಂದ ನಿತ್ತರು ತಾವು ದಾರದರಿಯೇ ಸಣ್ಣ ಕುರಿ ಮರಿಯೇ.
ಅಲಲಲಲಲಲಲಲಲ. ಕಡಲ್ ಕಡಲ್ ಕಡಲೆಂದು ಶಡಲವಡಲ ಕಾಳೆಗಳ ಸುತ್ತ ಕರುಣಾಕಾರ ಪುಷ್ಪಕರಿಗೆ ತುಟಿ ಮಿಸ್ಕದೆ ಅಲಲಲಲಲಲಲ.
ಹ ಶಾಪ
ಪಂಚಮುನಿಯರು ಪುಂಡ ಶ್ರೇಷ್ಠವನ್ನು ಕಂಡು ಎನ್ನ ಭಾವಕ್ಕೆ ಮೆಚ್ಚಿ ನನ್ನ ಅರ್ಭಾಟಕ್ಕೆ ಮೆಚ್ಚಿ ಮುಂದೆ ನಿಂತು ಬಂದು ಭಕ್ತಿಲಿಂದ ಸಂಭೋಗ ಮಾಡಿ ವಿಚಾರಿಸುವ ನೀನು ದಾವಲೆ ಕೊಲ್ಲ
ಶಾಪ. ಹೌದು ಹೌದು. ಹ ಹೋ ಹೋ ಸ್ವಾಮಿ, ನಾನು ದಾರಂದರೆ ಕುದುರೆ ಮೇಲೆ ಕೂತು ಕೆದರಿಕೆಂದ ತೆಗಿಬೇಕಂದು ಮೈದ್ರಿಗಾಮಕ್ಕೆ ನಾನು ಹೋಗಿದ್ದೆ. ಮೈದ್ರಿಗಾಮದೊಳಗ ಮದರ ಕಾರಣ ಒಟ್ಟೊಳಗ ಒಮ್ಮೂಲ ಕುಳಿತುಂದು ಸುಮ್ಮನೆ ನಾನು ಮಲಗಿದ್ದೆ. ನಿಮ್ಮ ರಾತ್ರಿ ಒಳಗ ಚಿಕ್ಕಡ ಕರ್ತ ಎತ್ತೈತಂದು ಮುನ್ನೂರ ವರ್ಷಿನ ಮುದುಕಿಗೆ ನಾನು ಗೆಲಗಿದ್ದೆ. ಜಣ್ಣಾವ ಮುದುಕಿದ ಅಣ್ಣ ಬಂದು ಬಣ್ಣದ ಬಡಗಿಲ್ಲನ ಮೈ ಹಣ್ಣ ಅಣ್ಣ ಮಾಡಿಬಿಟ್ಟಿದ್ದ. ಇನ್ನೇನು ಮಾಡಲಂದು ಒಂದ ದುಡ್ಡಿಗೆ ದೀಡು ವರ್ಷ ಮಾತವನ್ನು ಮಾಡಿ ಪಂಚ ಪಾಂಡವರ ಮನೆಯಲ್ಲಿ ದಾರಾಗಿ ದಾರ ಬಗಲ ಕೈಯಂತ ಸುಂದರ ಸಾರಥಿ ಸಾರಥನವರು ತಾವುದಾರು. ತಮ್ಮ ನಾಮಕರಣವೇನು? ಚಂದದಿಂದ ಹೇಳಬೇಕು ಭೂಪ ರಾಜ್ಯ ಕುಲ್ಲದೀಪ.
ಅಲಲಲಲಲಲಲ. ಫಲ ಎಲ ಸಾರಥಿ ನಾನು ದಾರಂದರೆ ಅಲಲಲಲಲಲ ಬ್ರಹ್ಮ ಸಂಗ್ರಾಮ ಶಂಕರನಿಗೆ ಸಂಕೋಚವಿಲ್ಲದೆ ವೀರ ಪುರುಷ ಕರುಣಾಕರದಿಂದ ಅಲಲಲಲಲಲ ಬಾಲ ರತ್ನವನ್ನು ಅರ್ಪಿಸಿ ದಡದಡಿಯ ತಡೆದು ಪುಡಿಯ ಪುಡಿಯ ಹಂಗೆ ಮಾಡಿದೆ.
ಬುದ್ಧಿ ಹ ಹ ಶಾಪ ಶಾಪ. ಹ
ಎಲೈ ಸಾರಥಿ ಅಲಲಲಲಲಲ ಅಂಬು ಕೊಂಬಿನಿಂದ ನಿರ್ಮಿಸಿದಂತ ಶ್ರೀ ದಶಖಾಂಡವನ ಮಂಡಲದಲ್ಲಿ ಅಲಲಲ ಕಾರಮ ಉಚ್ಚಾರಗಳಿಂದ
ಬುದ್ಧಿ ಹ ಓಹೋ, ಲಕ್ಷ್ಮಣ ಆದ್ರೆ ಸಹಜವಾಯ್ತು. ಕುಂತ
ಹರಿದಳ ಚಕ್ರದಳ ಅಂಬು ಕೊಂಬಿನಿಂದ ಎಲೈ ಸಾರಥಿ ನಯನದಿಂದ ನೆರೆಯಿಂದ ಮತ್ತು ಶಿರದಿಂದ ಕರೆದಿಂದ ಅಲಲಲಲ ಪರಿಶೋಭಿಸುವಂತ ಎಲೈ ಸಾರಥಿ ಅಲಲಲಲ ಭದ್ರತರವಾದ ಸಮುದ್ರ ಸ್ಥಾನದಲ್ಲಿ ಉದ್ಭವಿಸಿದ ಸದ್ಭಕ್ತಗಳಿಂದ ನಡೆದು ಪರಮೇಶ್ವರ ದಯದಿಂದ ಎಲೈ ಸಾರಥಿ ಅಲಲಲಲಲಲಲ ದಶಕಂಠ ಈ ದಶರಥ ಅರ್ಧಂಗಿಯಾದ ಸುಮಿತ್ರದೇವಿ ಗರ್ಭದಲ್ಲಿ ಜನಿಸಿ ಮತ್ತು ಅಯೋಧ್ಯಪುರದಲ್ಲಿ ಶ್ರೀರಾಮಚಂದ್ರ ತಮ್ಮನಾದ ಬಹತ್ತೂರು ಲಕ್ಷ್ಮಣಂದ ಸರಿದೊಳಗೆ ಜಯಬೇರೆ ಹೊಡೆ ಒಂದು ನಾಳೆ ಸಾರಥಿ ಅದೇ ಜಾಗೃತಿ.
ಶಾಪ ಬುದ್ಧಿ ಹ ಶಾಪ ಹ ಬುದ್ಧಿ ಹ ಶಾಪ ಬುದ್ಧಿ ಹಾ ಹಾ ಓಹೋ, ಲಕ್ಷ್ಮಣ ಆದ್ರೆ ಸಹಜವಾಯ್ತು, ಕುಂತ ಮಂದಿಗೆ ಬಹಳ ಸಂತೋಷವಾಯ್ತು. ತಮ್ಮಿರುವ ರಾಜ್ಯ ಮಂದಿರ ಬಿಟ್ಟು ಈ ನರ್ದಿ ಸಭಾ ಮಂದಿಗೆ ಬಂದು ಕಾರ್ಯವಡ್ರಿ ಬುದ್ಧಿ.
ಎಲೈ ಸಾರಥಿ, ನಮ್ಮಿರುವ ಮೇಲ ಮಂದಿರ ಬಿಟ್ಟು ನೆರೆದಿರುವ ಸಭಾ ಮಂಟಪಕ್ಕೆ ಬಂದ ತಾತ್ಪರ್ಯವೇನೆಂದರೆ ಎನ್ನ ಆಕ್ರನಾದ ಶ್ರೀರಾಮಚಂದ್ರನು ಆದನೇನು ಸೊರಗಿ ಬರೋಣ ಇತ್ತು ಖಂಡ ಸಾರಥಿ ಅದೇ ಜಾಗೃತಿ.
ಬುದ್ಧಿ ಅದ ಕೇಳ್ತಾರೀ ಬುದ್ಧಿ. ಹಾ ಮಂದಿರ ಸಾಯಿಸೋದು ಕಂಡ ಸಾರ್ಥಿಗೆ ಅಪ್ಪಣೆ ಬುದ್ಧಿ. ಹೋದ ಜಾರ್ತಿವೆ. ಓಹೋ, ಸಂಗೀತಗಾರ ಶಿರೋಮಣಿ,
ಹಾ
ಯಾರರು ದಾರವಿಲ್ಲ, ಒಂದಳಕ್ಕೆ ಮಾತಾಡ್ತದೆ, ಮಾತಿನ ಪ್ರಸಂಗವಿಲ್ಲ.
ಹೈ,
ಇವರಿಗೆ ಏನೊಂದು ವಿಚಾರ ಮಾಡ್ಬೇಕಲ್ಲೇ ಭಾಗ್ಯವಂತ.
ಅವರಾದ್ರ ಮಾ ದೊಡ್ಡ ರಾಣಿ ಅಂತೆ ಕಾಣಬಹುದು.
ಶಾಬಾಸ್.
ಇನ್ನೊಮ್ಮೆ ಬಿರುದಳಾಗಿ ಮಾತಾಡಿಸ್ರಿ ಬುದ್ಧಿ.
ಹೋ ಹೋ, ಕರಿಮಣಿ ಮಂಡಲ ಕುಂತಿ ಧಡಿ ಶೋಭಿಸುವ ಪಿತಾಂಬರ ಸೀರೆವನ್ನ ಉಟ್ಟು ಸಭೆ ಒಳಗ ಬಂದು ಶೋಭೆ ಮಾಡುವಳ.
ವಾವ ಹೈ,
ಮಾತನಾಡ ನನ್ನ ಸಖಿಯೇ ಕಮಲದ ಮುಖಿಯೇ.
ಎಲ್ಲೋ ಅಪ್ಪಯ್ಯ, ಈ ಸುಂದರ ಸಭೆಯಳು ಬಂದು ಮಂದಹಾಸದಿಂದ ನನ್ನ ನಾಮಾಂಕಿತವನ್ನು ಕೇಳುವ ನೀನು ದಾರು ಕಂದ ಎನ್ನ ಮನಕಾನಂದ.
ಹಾ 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 ಓಹೋ ತಾಯಿ ನಾನು ಓಹೋ ತಾಯಿ ನಾನು ದಾರಂದರೆ ಸಾಧುರಿಗೆ ಭಗವಾ ಚಂದ, ಸಾಮಿಗೆ ಕ್ಯಾಮಿ ಚಂದ, ಹೋತ್ರದ್ಗ ಚಡಿ ಚಂದ, ಹಾರುಗೆ ಜುಟ್ಟ ಚಂದ, ದವಣಿಗೆ ದನ ಚಂದ, ಬಾರಿಗೆ ಮಟ್ಟಿ ನಡೆದರೆ ಚಂದ, ಲಮಣಗಿರಿಗೆ ಗಗರಿ ಚಂದ, ಅಂಗಿಗೆ ಕಿಸಿ ಚಂದ, ಸೀರಿಗೆ ದಡಿ ಚಂದ, ಹೈಗೆ ಕುಂಕುಮ ಚಂದ, ಕೈಗೆ ಬಳಿ ಚಂದ, ಕಾಲಿಗೆ ಕಾಲುಗುರು ಚಂದ, ಮನಿತನಕ್ಕೆ ಮಕ್ಕಳ ಚಂದ, ಅಡಿಗೆ ಮನೆಗೆ ಹೆಣ್ಮಗ ಚಂದ, ಕಟ್ಟಿ ಮೇಲೆ ಕೂತು ನ್ಯಾಯ ಅಂತ ನನ್ನಂತ ಪುಟ್ಟಾಳ ಗಂಡಿದ್ರೆ ನಿನಗೆ ಎಟ್ಟ ಚಂದ. ಮಾತನಾಡನ ಸಖಿಯೇ ಸಾಧನ ಸಸಿಯೇ.
ಅಪ್ಪ ಸಾರಥಿ, ನಾನು ದಾರೆಂದರೆ ಈ ಅಯೋಧ್ಯಾಪುರವನ್ನು ಪರಿಪಾಲಿಸುವಂಥ ಶ್ರೀರಾಮಚಂದ್ರನ ಪತ್ನಿಯಾದ ಸೀತಾಮಾತೆ ಎಂದು ತಿಳಿಯಯ್ಯ ಬಾಲ ಸದ್ಗುಣಶೀಲ.
ಹಾ ಶಾಬಾಸ್. ಹಾ ಹಾ ಓಹೋ, ಸೀತಾದೇವಿ ಆದ್ರೆ ಸಹಜವಾಯ್ತು, ಕುಂತ ಮಂದಿಗೆ ಬಹಳ ಸಂತೋಷವಾಯ್ತು. ತಮ್ಮಿರುವ ರಾಜ್ಯ ಮಂದಿರ ಬಿಟ್ಟು ಈ ನರ್ದಿ ಸಭಾ ಮಂದಿಗೆ ಬಂದು ಕಾಣಿ ತಾಯಬಗಳೇ.
ಅಪ್ಪ ಸಾರಥಿ, ನಮ್ಮ ಅಂತಃಪುರವನ್ನು ಬಿಟ್ಟು ನಾನೀ ಸಭಾಮಂಟಪಕ್ಕೆ ಬರಲು ಕಾರಣವೇನೆಂದರೆ ನನ್ನ ಪತಿಯ ಆಜ್ಞೆಗನುಗುಣವಾಗಿ ನಡೆಯುವ ಸಲುವಾಗಿ ನಾನಿಲ್ಲಿಗೆ ಬರಬೇಕಾಯಿತು ಕಂದ ಎನ್ನ ಮನಕಾನಂದ.
ಹಾ ಶಾಬಾಸ್. ಹಾ ಶಾಬಾಸ್. ಬಂದ್ರೆ ಸಹಜವಾಯ್ತು, ಕಂಡ ಸಾರ್ಥಿಗೆ ಅಪ್ಪಣೆ ತಾಯಂಗಳೇ.
ನಮೋ ನಮೋ ಅಗ್ರಜ ಭಾನುಕುಲ್ ತೇಜ.
ಆಯುಷ್ಯ ಭವತಿ, ನಿನಗೆ ಮಂಗಳವಾಗಲಿ. ಏಳು ತಮ್ಮ, ಇರಲಿ ಪ್ರೇಮ.
ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ನಿಮ್ಮ ಚರಣ ಕಮಲಗಳಿಗೆ ಸಾಷ್ಟಾಂಗ ನಮಸ್ಕಾರಗಳು ದೇವ. ಮಹಾನು
ಹೇ ಸತಿ ಶಿರೋಮಣಿಯೇ, ನಿನಗೆ ಶತಶತ ಶುಭ ಆಶೀರ್ವಾದಗಳು. ಏಳುವಂತವಳಾಗು ನಾರಿಮಣಿಯೇ, ಪ್ರಿಯ ಸಖಿಯೇ. ಆ ಹೇ ತಮ್ಮನಾದ ಲಕ್ಷ್ಮಣನೇ,
ಆ ಹೇ ಅಣ್ಣನಾದ ಶ್ರೀರಾಮಚಂದ್ರ ದೇವರೇ,
ನಾನೊಂದು ವಚನಾರ್ಥವನ್ನು ಹೇಳುತ್ತೇನೆ, ಚಿತ್ತ ಕೊಟ್ಟು ಕೇಳುವಂತವನಾಗು.
ಅದೇನಿದು ಚೆನ್ನಾಗಿ ಹೇಳುವಂತವನಾಗು.
ಆ ಜನನಿ ಕೈ ಕೈ ವಚನದಂತೆ, ಜನನಿ ಕೈ ಕೈ ವಚನದಂತೆ ಒನ್ಕೆ ಹೋಗುವೆನ. ಆ
ಜನನಿ ಕೈ ಕೈ ಅನುಮತಿಯಂತೆ, ಜನನಿ ಕೈ ಕೈ ಅನುಮತಿಯಂತೆ ವನಕ್ಕೆ ಹೋಗುವನ. ಆ ಕುವರು ಚಚರಿಸಿ ಬರುವನ. ಆ
ಜನನಿ ಕೈ ಕೈ ವಚನದಂತೆ, ಜನನಿ ಕೈ ಕೈ ವಚನದಂತೆ ಹೋಗುವೇನ. ಆ ಹದಿನಾಲ್ಕು ವರ್ಷ ಮುಗಿಸಿ ಬರುವೇನ.
ಏ ತಮ್ಮ ಲಕ್ಷ್ಮಣ, ಇದು ಅಲ್ಲದೆ ಮತ್ತಾದ್ರೂ ಹೇಳ್ತೀನಿ, ಚಿತ್ತ ಕೊಟ್ಟು ಕೇಳು.
ಆ
ಕೈ ಕೈ ಅನುಮತಿಯಂತೆ ಜನನಿ ಕೈ ಕೈ ಅನುಮತಿಯಂತೆ ವನಕ್ಕೆ ಹೋಗುವನ. ಆ ಹದಿನಾಲ್ಕು ವರುಷ ಚರಿಸಿ ಮರವು ನರುಣ. ಆ ಅಣ್ಣಯನೇ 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 ಆ ಆ ಆ.
ಏ ತಮ್ಮ ಲಕ್ಷ್ಮಣ, ಇದು ಅಲ್ಲದೆ ಮತ್ತಾದ್ರೂ ಹೇಳ್ತೀನಿ, ಚಿತ್ತ ಕೊಟ್ಟು ಕೇಳುವಂತವನಾಗು.
ತಾತಯ್ಯ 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 ತೈತೋ ತೈತೋ ತೈತೋ.
ಆ ಹೇ ತಮ್ಮನಾದ ಲಕ್ಷ್ಮಣನೇ,
ಆ ಹೇ ಅಣ್ಣನಾದ ಶ್ರೀರಾಮಚಂದ್ರ ದೇವರೇ,
ಮಾತೆಯಾದ ಕೈಕಾದೇವಿಗೆ ನಮ್ಮ ತಂದೆಯವರು ವಚನ ಕೊಟ್ಟ ಪ್ರಕಾರ ನಾನು ಹದಿನಾಲ್ಕು ವರ್ಷ ವನವಾಸ ಭೋಗಿಸಲು ಹೋಗುತ್ತೇನೆ.
ಆ ಆ ಆ
ನಾನು ತಿರುಗಿ ಬರುವ ತನಕ ರಾಜ್ಯ ಪರಿಪಾಲನೆ ಮಾಡುವಂತವನಾಗುವ ಅನುಜ ಭಾನಕುಲ ತೇಜ.
ಆ ಆ ಹೇ ಅಣ್ಣನಾದ ಶ್ರೀರಾಮಚಂದ್ರ ದೇವರೇ, ಇದರಲ್ಲದ ಮತ್ತಾರು ಹೇಳ್ತೀನಿ ಕೇಳುವಂತ ನಾವು.
ಆ ಹೇ ತಮ್ಮನಾದ ಲಕ್ಷ್ಮಣನೇ, ಅದು ಏನಿರುವುದು ಪ್ರೀತಿಯಿಂದ ಹೇಳುವಂತವನಾಗು.
ನನಗೆ ನೀನಿಲ್ಲದೆ ನನಗೆ ಅಯೋಧ್ಯ ಪುರವ್ಯಾಕೆ, ಅಯೋಧ್ಯ ಪುರವ್ಯಾಕೆ, ಅಯೋಧ್ಯ ಪುರವ್ಯಾಕೆ. ಅಣ್ಣಯನ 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 ಅಣ್ಣಯನೇ ಆ ಆ ಆ
ಆ ಹೇ ಅಗ್ರಜನೇ,
ತಾತಯ್ಯ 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 ತೈತೋ ತೈತೋ ತೈತೋ.
ಆ ಹೇ ಅಣ್ಣನಾದ ಶ್ರೀರಾಮಚಂದ್ರ ದೇವರೇ, ನೀವು ಹದಿನಾಲ್ಕು ವರ್ಷ ವನವಾಸಕ್ಕೆ ಹೋದ ಮೇಲೆ ನಾನು ಅಯೋಧ್ಯೆ ಪೂರ್ವದಲ್ಲಿ ರಾಜ್ಯವನ್ನು ಆಳ್ಬೇಕೆಂದು ಯಾವ ಶಾಸ್ತ್ರ ಹೇಳಿರ್ಬೋದು.
ಹಾ ಹಾ.
ನಿನ್ನನ್ನು ಬಿಟ್ಟು ಕ್ಷಣ ಮಾತ್ರ ನಾನು ಇರ್ಲಾರನು. ನಿನ್ನ ಹಿಂಬಲಕ್ಕೆ ಬರೋ ನಾಗರಾಜ ಭಾನುಕುಲ್ ತೇಜ.
ಹೇ ಎನ್ನ ಪ್ರಾಣಕಾಂತ,
ಆ ಹೇ ಪ್ರಾಣಕಾಂತೆ,
ನಾನೊಂದು ವಚನಾರ್ಥವನ್ನು ಹೇಳುವೆನು, ಸರಿಯಾಗಿ ಕೇಳುವಂಥವರಾಗಿ.
ಅದು ಏನಿರುವುದು ಪ್ರೀತಿಯಿಂದ ಹೇಳುವಂತ ಕೇಳು.
ಆ ಕಾಂತ ಹೋಗುವುದೆಲ್ಲಿ, ಕಾಂತ ಹೋಗುವುದೆಲ್ಲಿ, ಕಾಂತಿ ಹೇಳನು ಅಗಲಿ, ಕಾಂತಿ ಹೇಳನು ಅಗಲಿ, ಕಾಂತ ಹೋಗುವುದೆಲ್ಲಿ. ಆ
ಕಾಂತ ಹೋಗುವದಲ್ಲಿ, ಕಾಂತ ಹೋಗುವದಲ್ಲಿ, ಕಾಂತಯಾಳನು ಅಗಲಿ, ಕಾಂತಯಾಳನು ಅಗಲಿ, ಕಾಂತ ಹೋಗುವದಲ್ಲಿ.
ಆ ಹೇ ಪ್ರಾಣಕಾಂತೆ,
ಆ
ಕಾಂತ ಹೋಗುವುದೆಲ್ಲಿ, ಕಾಂತ ಹೋಗುವುದೆಲ್ಲಿ, ಕಾಂತಿ ಹೇಳನು ಅಗಲಿ, ಕಾಂತಿ ಹೇಳನು ಅಗಲಿ, ಕಾಂತ ಹೋಗುವುದೆಲ್ಲಿ. ಆ
ಕಾಂತ ಹೋಗುವದಲ್ಲಿ, ಕಾಂತ ಹೋಗುವದಲ್ಲಿ, ಕಾಂತಯಾಳನು ಅಗಲಿ, ಕಾಂತಯಾಳನು ಅಗಲಿ, ಕಾಂತ ಹೋಗುವದಲ್ಲಿ.
ಆ ಹೇ ಪ್ರಾಣಕಾಂತೆ,
ಆ
ಸಂತೋಷದಲ್ಲಿ ಸಂತೋಷದಲ್ಲಿ ಕೇಳರಿ ನೀವು ರಮಣ.
ಕಾಂತ ಹೋಗುವದಲ್ಲಿ, ಕಾಂತ ಹೋಗುವದಲ್ಲಿ, ಕಾಂತಯಾಳನು ಅಗಲಿ, ಕಾಂತಯಾಳನು ಅಗಲಿ, ಕಾಂತ ಹೋಗುವದಲ್ಲಿ.
ಅಯ್ಯಯ್ಯೋ ಕಾಂತ.
ಸಾತಯ್ಯ
ನಿಮಗೆ ಕೇಳರಿ ನೀವು.
ಸಾತಯ್ಯ ಸಾತಯ್ಯ.
ಹೇ ಎನ್ನ ಪ್ರಾಣಕಾಂತ,
ಆ ಹೇ ಪ್ರಾಣಕಾಂತೆ.
ನೀವು ವನವಾಸಕ್ಕೆ ಹೋಗುತ್ತಿರುವಂತಹ ಕಾರಣವನ್ನು ನಿಮ್ಮ ಸತಿಯ ಮುಂದೆ ಹೇಳಬೇಕು ಕಾಂತ, ಎನ್ನ ಪ್ರಾಣಕಾಂತ.
ಹಾ ಆ ಹೇ ಪ್ರಾಣದಲ್ಲವೇ, ನಾನು ವನವಾಸಕ್ಕೆ ಹೋಗುವ ಕಾರಣವೇನೆಂದರೆ, ಕೃತಯುಗ ಆರಂಭದಲ್ಲಿ ದೇವದಾನವರಿಗೆ ಯುದ್ಧ ನಡೆದ ಸಮಯದಲ್ಲಿ ನಮ್ಮ ತಂದೆಯು ಯುದ್ಧಕ್ಕೆ ಹೋಗಿದರು.
ಆ ಹೇ ಪ್ರಾಣವಲ್ಲಭ. ಹಾ ಹಾ ಹಾ
ಆ ಸಮಯದಲ್ಲಿ ತಂದೆಯವರ ರಥದ ಅಚ್ಚು ಮುರಿಯಲಾಗಿ ಮಾತೆ ಕೈಕಾದೇವಿಯು ತನ್ನ ಕರಗಳನ್ನು ಅಚ್ಚು ಮಾಡಿ ಯುದ್ಧವನ್ನು ಸಾಗಿಸಿದನು.
ಹಾ ಹಾ ಹಾ
ಸಮಯ ಮುಗಿದ ನಂತರ ದಶರಥ ಮಹಾರಾಜರು ನೋಡಿ, ಹೇ ಎನ್ನ ವೀರಮಾತೆ, ಏನು ಬೇಡತಿ ಬೇಡು ಅಂದಾಗ ಮಾತೆಯು ಎರಡು ಪ್ರಕಾರದ ವರಗಳನ್ನು ಬೇಡಿದಳು.
ಹಾ ಹಾ
ಅದು ಏನೆಂದರೆ, ರಾಮನಿಗೆ ಹದಿನಾಲ್ಕು ವರ್ಷ ವನವಾಸ ಮತ್ತು ಭರತನಿಗೆ ಪಟ್ಟವಾಗಬೇಕೆಂದು ಬೇಡಿದಳು.
ಹಾ ಹಾ
ಅದಕ್ಕೆ ನಮ್ಮ ತಂದೆಯು ತಥಾಸ್ತು ಎಂದು ವಚನ ಕೊಟ್ಟ ಕಾರಣ ನಾನು ವನವಾಸಕ್ಕೆ ಹೋಗುವನು ಕಾಂತೆ ಸದ್ಗುಣವಂತೆ.
ಹೇ ಎನ್ನ ಪ್ರಾಣಕಾಂತ,
ಆ ಹೇ ಪ್ರಾಣಕಾಂತೆ.
ನೀವು ಹದಿನಾಲ್ಕು ವರ್ಷಗಳವರೆಗೆ ವನವಾಸಕ್ಕೆ ಹೋದರೆ ನಿಮ್ಮನ್ನು ಬಿಟ್ಟು ಕ್ಷಣ ಮಾತ್ರ ನಾನು ಇರಲು ಸಾಧ್ಯವಿಲ್ಲ.
ಆ ಹ
ಅದು ಅಲ್ಲದೆ ಪತಿಯ ಪಾದ ಸೇವೆಯಿಂದ ಅಗಲಿ ದೂರವಿರಬಾರದೆಂದು ಪತಿವ್ರತ ಶಾಸ್ತ್ರದಲ್ಲಿ ಹೇಳಲಾಗಿದೆ.
ಹ ಹ
ಆದ್ದರಿಂದ ನಾನು ಕೂಡ ನಿಮ್ಮೊಡನೆ ಬರುವೆನು ಕಾಂತ, ಎನ್ನ ಸದ್ಗುಣವಂತ.
ಆ ಹೇ ಎನ್ನ ತಮ್ಮನಾದ ಲಕ್ಷ್ಮಣನೇ,
ಆ ಹೇ ಅಣ್ಣನಾದ ಶ್ರೀರಾಮಚಂದ್ರ ದೇವರೇ,
ಮಹಾಪತಿವ್ರತೆಯಾದ ಸೀತಾದೇವಿಯು ನಾವು ಎಲ್ಲರೂ ಕೂಡಿಕೊಂಡು ವನವಾಸವಂಗೈದು ರಾಜ್ಯ ವೈಭವ ಬೆಟ್ಟೆಯನ್ನೆಲ್ಲ ತ್ಯಜಿಸಿ ಮುನಿವಸ್ತ್ರಂ ಧರಿಸಿ ಹೋಗೋಣ ನಡೆರೆಯ ಅನುಜ ಭಾನಕುಲ ತೇಜ.
ಹ ಹ ಹ.